ಅತ್ತಿ ಹಂಗ್ ಚಂದಾಗೈತಿಲ್ಲ, ಮಸ್ತಾಗೈತಿಲ್ಲ?
ಅಯ್ಯೋ ನಾನ ಏನ್ ಬಿಡವ, ಇವೆಲ್ಲ ಚಂದಲ್ಲ ಹಾಕೋಬೇಡ ಅನ್ನತ್ತಿದ್ನೆ. ಅವ್ರ ಅಣ್ಣ ತಂದು ಕೊಟ್ಟಾನ ಪೇಟ್ಯಾಗ ನಿನ್ನೆ. ಏನ ಇಲ್ಲಿ ಅದ ದೋಸ್ತರನ್ನ ಭೇಟಿ ಆಗೋದಿತ್ತಂತ ಹೋಗ್ಯಾನ, ಬರ್ತಾ ನಮ್ಮ ತಂಗಿಗೆ ಇವು ಚಂದ ಕಾಂತಾವ ಅಂತೇಳಿ ಹಿಡ್ಕೊಂಬಂದ. ಅಜ್ಜ, ನಾ ಈಗ ಓದಾಕದೇನಲ್ಲ, ಅಲ್ಲೇ ಸಿಟಿಯಾಗಿಂದ ಪೇಟ್ಯಾಗಿಂದ ಹುಡುಗ್ಯಾರ ಬಂದದಾರ ಅಲ್ಲಿ ಹಾಸ್ಟೆಲ್ದಾಗ, ಏನ ಅವ್ರ ಸತಿಗೆ ಇಂಥದ್ ಹಾಕೊಂಡಿರ್ತಾರ ನೋಡಜ್ಜ. ಅವಾಗ ಅನಸ್ತಿತ್ತು ನಮ್ಮ ತಂಗಿಗೆ ಇಂಥವ್ ಕೊಡಿಸ್ಬೇಕು ನಾನು ಅಂತೇಳಿ. ಅದಕ್ಕ ಮನೆ ಹೋದಾಗ ನೆನಪಾತಾವು, ಅಲ್ಲೇ ಇದ್ವಲ್ಲ, ತಗೊಂಡ ಬಂದ್ಬಿಟ್ಟೆ ಒಂದ್ ಎರಡ್ ಮೂರ್ ಜೋಡಿ ಚಲೋ ನೋಡಿ. ಇವೆಲ್ಲ ಈಗೆಲ್ಲ ಹಾಕೋತಾರ ಚಂದವು ಎಲ್ಲ ಈಗಿನ ಹೆಣ್ಮಕ್ಳಿಗೆ. ಇಲ್ಲೇ ಹಳ್ಳಾಗ ಹಾಕೋತಾರ ಇಲ್ಲ ಗೊತ್ತಿಲ್ಲ, ಒಟ್ಟು ಇದು ಮಾತ್ರ ಹಾಕೋಲೆ ಅಂತ ನಮ್ಮ ತಂಗಿ ಚಂದ ಕಾಂತತಿ.
ಅಣ್ಣ ನಂಗಂತ್ರ ಇದು ಭಾಳ ಇಷ್ಟ ಆತಣ್ಣ, ನಂಗೆ ಭಾರಿ ಇಷ್ಟ ಆತ.
ಅಲ್ಲ, ಇವನ್ ತರು ಕೆಲಸ ಏನಿತ್ಲ, ಈಗ ಆತ ಲಗ್ನನ ಆಗಾಕತ್ತಪ್ಪ, ಇನ್ನೇನು ಟೈಮ್ ಉಳಿತು ಹೇಳಂಗಾರ ನೋಡೋಣ.
ಯಾಕೆ ಬೇಮ್ಮ?
ಲಗ್ನ ಆಗಿಂದ ಇಲ್ಲ ಇಟ್ಟು ಹೋಗ್ಬೇಕು, ಅವೇನು ಲಗ್ನ ಆಗಿಂದ ಹಾಕೊಳಕ್ ಬರ್ತಾವನ? ಥಾ, ನೋಡಿದ ಮಂದಿ ಏನಂದಾರ, ಲಗ್ನ ಆಗಿಂದ ಇವನ್ನೆಲ್ಲ ಹಾಕೋತಾರ, ಲಕ್ಷಣ ಸೀರೆ ಉಟ್ಕೊಳ್ಳೋದು. ಈಗೇನ ಒಂಚೂರು ಯಾವ ನೇಟಿ ಪೇಟಿ ಅಂತ ಹಾಕೋತಾರಲ್ಲ ಅಂತ ಹಾಕೋತಾರಪ್ಪ. ಇವನ್ನೆಲ್ಲ ಯಾರು ಹಾಕೋತಾರ ಹೇಳಂಗಾರ ನೋಡೋಣ. ಆ ಬೇಡ ಇವನ್ನೆಲ್ಲ, ಈಗ ಆತ್ ತಂದಿ ಇನ್ನೇನು ತರಕ್ ಬಿಡ.
ಅತ್ತಿ ನಾನು ಹಂಗಾರ ಮದುವೆ ಆಗಿಂದ ಇವನ್ನ ಹಾಕೊಳಂಗಿಲ್ಲನ? ನಂಗೆ ಇವು ಭಾಳ ಇಷ್ಟ ಆಗ್ಯಾವತ್ತಿ. ಅತ್ತಿ ಇವ್ ನಾನು ಹಾಕೋಲೆ?
ಅಯ್ಯೋ ಹಾಕೋರ ನನ್ನ ಸಸಿ, ನಿಂಗೆ ಬೇಡ ಅಂತೇನೆ ನಾನು? ಏನ್ ದೊಡ್ಡ ಹಿರೇ ಮನುಷ್ಯಾಳ ನೀನು, ಬಿಡ್ಬೆ ಹಾಕೋಲೆ, ಏನಾಗೋದಿಲ್ಲ ತಗ. ನೀ ಯಾಕೆ ಬೇಡ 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 ಅಂತೀವ ನೀನು? ಸುಮ್ಮನೆ ಹಾಕೋಲೆ, ಏನು ಆಡಾಗಂಗಿಲ್ಲ, ಹಾಕೋ ಹಾಕೋ, ನಿಂಗೆ ಯಾರಿಗೆ ಬೇಕೋ ಏನು ಬೇಕು ಎಲ್ಲ ಹಾಕೋ ನನ್ನ ಮಗಳ, ನನ್ನ ಬಂಗಾರ ಸಸಿ ಅಲ್ಲ ನೀನು, ಹಾಕೋ. ನಿಂಗೆ ಇದು ಬೇಕಾದ್ರೆ ಇದು ಹಾಕೋ, ಇನ್ನೊಂದು ಎರಡು ನೇಟಿ ಬೇಕಂದ್ರೆ ಹೇಳು, ನನ್ನ ಮಗ ತರಿಸ್ಕೊಡ್ತೇನೆ, ಅವನು ಹಾಕೋ. ಚೂಡಿದಾರ್ ಬೇಕನ ಚಂದ ಚಂದನ್ ಚೂಡಿದಾರ ಅವನು ತರಿಸ್ಕೊಡ್ತೇನೆ, ಹಾಕೋ. ಸೀರೆ ನಿನ್ನ ಮನಸ್ಸಾದ್ರೂ ಬಿಡು, ಬೇಡ ಅಂದ್ರೆ ಬಿಡು.
ಹ್ಞೂ ಹ್ಞೂ ಹಂಗಾರೆ ಸರಿ. ಹ್ಞೂ ಆತ ಅತ್ತಿ, ನಾನರ್ಧ ನಿನ್ನ ಮಗನ ಯಾಕೆ ಮದುವೆ ಆಗತ್ತೇನು ಗೊತ್ತಾ? ನೀನು ಹಂಗ ಎದಕ್ಕೂ ಬೈಯಂಗಿಲ್ಲ, ಇದೇ ಹಾಕು ಅದೇ ಹಾಕು ಅನ್ನಂಗಿಲ್ಲಲ್ಲ, ಅದಕ್ಕೆ ನಾನು ನಂಗೆ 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 ನಿನ್ನ ಮಗನ ಮದ್ವೆ ಆದ್ರೆ ನಂಗೆ ಜಾಸ್ತಿ ಚಲೋ ಆಯ್ತಲ್ಲ, ನೀ ನಂಗೆ ಏನು ಅನ್ನಂಗಿಲ್ಲಲ್ಲ ಅದಕ್ಕೆ.
ಅಯ್ಯೋ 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 ಅಯ್ಯೋ, ನನ್ನ ಸೊಸಿ ಎಷ್ಟು ಏನದ ನೋಡ್ವೆ, ಎಲ್ಲ ವಿಚಾರ ಮಾಡಿಬಿಟ್ಟಾಳ.
ನೋಡ್ದೆನ್ಲ ಬಸಪ್ಪ, ನೋಡು ಬೇಕಂದಿದ್ದ ಐತಿ. ನೀನ್ ಚಿಂತಿ ಬಿಟ್ಬಿಡ್ ನೀನ, ನಿನ್ ಮಗಳ ನನ್ನ ಮಗಳ ಮನ್ಯಾಗ ರಾಣಿ ಗತೆ ಇರ್ತಾಳ.
ಆಗ್ಲಾಳಪ್ಪ, ಎತ್ತಾಗ ಒಟ್ಟು ಕುಟ್ಟು ಬೇಡದು ಎರಡು ಕಣ್ಣು ಅನ್ನಂಗೆ ಎತ್ತಾಗ ಒಂದು ಚಂದಾಗಿದ್ರೆ ಸಾಕು ನನ್ನ ಮಗಳು ಅಷ್ಟೇ.
ಚಿಂತಿನ ಬಿಟ್ಬಿಡ್ ನೀ.
ಆತನವ ಇಲ್ಲೆಲ್ಲ ಲಗ್ನ ಪತ್ರಿಕೆ ಕೊಡೋದು?
ಹ್ಞೂ ಆತ್ ನೋಡ್ಬೆ, ಇಲ್ಲೆಲ್ಲ ನಂಗೆ ಭಾಳ ಮಂದಿ ಕೊಡೋದಿತ್ತ, ಒಂಚೂರು ಕೊಟ್ಟು ಮುಗಿಸೇನಿ. ಯವ್ವ ಅಂದಂಗೆ ನಿನ್ ಬೀಗ್ತಿ ಮನೆಗೆ ಹೋಗಿ ಏನಾರು ಲಗ್ನ ಪತ್ರಿಕೆ ಕೊಡ್ಬೇಕಾ ನಾವು ಹುಡುಗನ ಕಡೆದಾರ?
ಏ ಆ ಹಾಕೊಮ್ಮೆ ನೀ ಒಮ್ಮೆ ಬೇರೆ ಏನ ಸಾಕು, ಕಸ್ತೂರಿ ಕೊಟ್ಟು ಬಂದಾಳಲ್ಲ, ಮುಗೀತು, ಬರ್ತಾರೆ ಲಗ್ನಕ್ಕೆ.
ಹಂಗಾರೆ ಸರಿ. ಈಗ ಹತ್ತತ್ರ ಇಲ್ಲಿ ಊರನ್ನರೆಲ್ಲ ಅಡ್ಡಾಡಿ ಕೊಡೋರಿಗೆಲ್ಲ ಕೊಟ್ಟೇವಿ, ಮುಗ್ಸೇವಿ. ಏನ ಈಗ ಕೆಲವೊಂದು ದೂರ ಅದಾರ, ಅವ್ರಿಗೆಲ್ಲರಿಗೆ ಹೋಗಿ ಕೊಟ್ಟು ಬರ್ಬೇಕು, ಸುಮಾರು ಕೆಲಸ ಇನ್ನು. ಆತಂದ್ರೆ
ನಾನು ಭಾಳ ಯಾರ ಮನೆಗೂ ಹೋಗಕ್ಕೆ ಹೋಗಲ್ಲ, ನನ್ನ ಮಕ್ಕಳಿಗೆ ಹೋಗಂತ ಹೇಳೇನಿ. ಯಾಕಂದ್ರೆ ಎಲ್ಲಿ ಹೋದ್ರು ಆ ದೊಡ್ಡ ಹುಡುಗನ ಮದ್ವಿದ ಕೇಳ್ತಾರ, ನಮ್ಗರ ಹೇಳಕ್ಕೆ ಕೂತಿಲ್ದಂಗೆ ಆಗ್ಬಿಟ್ಟತಿ. ಸುಮ್ಮನೆ ಅದನ್ನೇ ಹೋಗಿ ಹೋಗಿ ಏನು ಹೇಳೋದು ತಗೋದಿಲ್ಲ. ಅದಕ್ಕೆ ನಾನು ಏನು ಹೇಳಕ್ಕೆ ಹೋಗಲ್ಲ, ಕೇಳಕ್ಕೋಲ್ಲ, ನಾವು ಹೋಗೋದೇ ಇಲ್ಲ.
ನಿನ್ನ ಗಂಡನ್ನ ದೊಡ್ಡ ಮಗನ್ನ ಕಳ್ಸ್, ಅವನ ಮದ್ವಿ ಬಗ್ಗೆ ಕೇಳಿದ್ರೆ ಅವನ ಉತ್ತರ ಕೊಡ್ಕೊಲಿ.
ಹಂಗ ಮಾಡಾತೇನಪ್ಪ ನಾರ, ಏನು ಮಾಡಕ್ಕೆ ಹೋಗೋದಪ್ಪ, ಎಲ್ಲ ಎಲ್ಲಿ ಹೇಳಕ್ಕೆ ಹೋಗೋಣ. ಹೋಗ್ಲಿ ಬಿಡು. ಕಸ್ತೂರಿ, ಇದು ನಿಮ್ಮ ಇಕ್ಕಿಗೆ ವ್ಯವಸ್ಥೆ ಅಡಿಗೆದೆಲ್ಲ ವ್ಯವಸ್ಥೆ ಮಾಡಿ ಊಟ ಮಾಡಿ ಹೋಗ್ಕಳ. ಏ ಊಟ ಎಲ್ಲ ಎದಕ್ಕೆ ಬಿಡ್ಬೆ, ಬರ್ತೇನೆ ತಗೋ ನಾ ಇನ್ನೊಮ್ಮೆ ಯಾವಾಗಾರ. ಊಟದ ಹೊತ್ತಾತು ಹಂಗ ಹೋಗ್ಯೇನ, ಬೇಡ ಉಂಡ ಹೋಗೋನ್ ಸುಮ್ಕಿರು.
ಅದಂಗ ಅತ್ತಿ, ಮದ್ವಿ ಕತಿ ಅಂದ್ರೆ ಏನತ್ತಿ?
ಆದ ಯಪ್ಪ, ನಿಮ್ಮ ಮಾವ ಅದ್ಯಾದ ಹುಡುಗಿನ ಪ್ರೀತಿ ಮಾಡಿ ಕಟ್ಕೊಂಡು ಓಡಿ ಬಂದಾನ. ಆದ.
ಓ, ಲವ್ ಮ್ಯಾರೇಜ್ ಮಾಡ್ಕೊಂಡಾರ?
ಎಂತದ ನೋವಾ?
ಏ ಗಂಗಾ, ಅವನು ಇಂಗ್ಲೀಷ್ ಮಾತಾಡಿದ್ದ. ಇಂಗ್ಲೀಷ್ನ್ಯಾಗ ಏನೇನ ಕಲ್ತಾನವ. ಅಯ್ಯೋ ಭಾಳ ಹೆಂಗಂದ್ರೆ ಇಂಗ್ಲೀಷ್ನ್ಯಾಗ ಭಾರಿ ಭಾರಿ ಏನೇನೋ ಓದ್ತಾನ, ಏನೇನೋ ಕಲ್ತಾನ. ಅವು ಎಲ್ಲ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ ಬಿಡು, ಭಾರಿ ಶಾಣೆ ಆಗ್ಯಾನ.
ಲವ್ ಮ್ಯಾರೇಜ್ ಅಂದ್ರೆ ಪ್ರೇಮ ವಿವಾಹ ಅಂತ.
ಓ ಹೌದನ? ಹಾಂ ಹಾಂ, ಲೂಮರ್ಜ್ ಲೂಮರ್ಜ್ ಅದೇ ಆಗ್ಯಾನ ನೋಡು.
<laughs> ಅತ್ತಿ, ನಿನ್ ಬಾಯಾಗ ಇಂಗ್ಲೀಷ್ ಕೇಳಕ ಎಷ್ಟ್ ಚೆನ್ನಾಗೈತ್ ಗೊತ್ತಾ? ಹೋಗ್ಲಿ ಬಿಡ, ಯಾಕೆ ಸುಮ್ನೆ. ಅಂದಂಗ ಅತ್ತಿ, ಏನೋ ಕೇಳ್ಬೇಕು ಅಂತಂದೆ, ನೆನಪೇ ಹಾರ್ಬಿಟ್ಟೆ ಅತ್ತಾಗ. ಹೋಗ್ಲಿ ಬಿಡತ್ತಿ, ಈಗ ನೆನಪಿಲ್ಲ, ಸುಮ್ಮನೆ ಇನ್ನೊಂದ್ಸಲ ನೆನಪಾದಾಗ ಹೇಳ್ತೇನಂತ.
2 ದಿನ ಬಾರ್ಲ ಅಲ್ಲಿಗೆ, ಇಲ್ಲೇ ಇರ್ತೇನಂತಿಯಲ್ಲ. ಅಲ್ಲ ನೀವು ಊರಿಂದ ಬೈ ಸುದ್ದಿ ಗೊತ್ತಾಗಿಲ್ಲಪ್ಪ ನನಗೆ. 2 ದಿನ ಬಾ, ಬಂದು ಬರುವಂತಿ ಬಾ.
ಅಯ್ಯೋ ಇಲ್ಲತ್ತಿ, ನಾವಲ್ಲೇ. ಯಾಕಂದ್ರ ಏನಂದ್ರ ನನ್ಗೆ ಇಲ್ಲೇ ಕೆಲ್ಸ ಬೇಕಾದಷ್ಟು ಅದಾವು. ಅಲ್ಲಿ ಬಂದು ಕುಂತೆ ಅಂದ್ರ ಪಾಪ ಅಪ್ಪಗೆ ಹೆಲ್ಪ್ ಮಾಡೋರು ಯಾರು? ಮದ್ವಿ ಸಲುವಾಗಿ ಹೆಲ್ಪ್ ಆಗ್ಲಿ ಅಂತೇಳಿ ಬಂದಿದ್ ನಾನು. ಅಲ್ಲಾದ್ರೆ ಇಬ್ರು ಅದಾರಲ್ಲ, ನಾವುಗಳು ಒಬ್ರಲ್ಲ ಅಂತೇಳಿ ಮಾಡ್ತಾರೆ ತಗೋ ಅವ್ರು.
ಅಯ್ಯೋ ತಂದೆ, ನಿನ್ಗೇನು ಮದ್ವೆ ಕೆಲ್ಸಕ್ಕೆ ಮಾಡಕ್ಕಂತ ಬಾ ಅನ್ಲಿಲ್ಲ, ಬಂದು ಸುದ್ದಿ ಗೊತ್ತಾಗಿಲ್ಲಲ್ಲಪ್ಪ, ಒಂಚೂರು ಬಾ ಅಂದೆ ಅಷ್ಟೇ. ಬರ್ಕೊಂತ ಹೋಗ್ಕೊಂತಿರ್ಲ ಬಾ ಮನಿಗೆ ಅಂದಿದ್ದಷ್ಟೇ. ಹಾಂ, ನಿನ್ಗೇನ ಅಲ್ಲಿ ಏನಾರು ಕೆಲಸ ಮಾಡಕ್ ಬಾ ಅಂತ ಅನ್ಲಿಲ್ಲ.
ಹಾ, ಬರ್ತೇನೆ ಅತ್ತಿ, ಹಂಗಾರ ನಾಳೆ ಬರ್ತೇನೆ ತಗೋ.
ಬಾ ಬಾ, ಇದು ಏನದು ಊಟ ಮಾಡುವಂತೆ. ಅತ್ತಿಯರ ಇಲ್ಲ ನೋಡ್ರಿ, ಕಿಶೆ ಕಿಶೆ ಎಷ್ಟು ಚಂದ ಐತಿ. ಯವ್ವ, ಈ ಕಿಶೆ ಇರೋ ನೈಟಿ ಬೇಕಂತೇಳಿ ಎಷ್ಟು ಕೇಳಿದ್ದೆ ನಾನು. ಮೊನ್ನೆ ಹೋದಾಗ ತೊಗೊಂಬರಕ ನೆನಪಾಗಿದ್ದಿಲ್ರಿ ಗಿರ್ಜಕ್ಕ. ನೀವು ಚಲೋ ತಂದಿರ್ಬಿಡ್ರಿ. ಅರ್ಬಿನೂ ಅಷ್ಟ ಹೊಲಸಾದ್ರ ಒಟ್ಟ ಕಾಣಂಗಿಲ್ಲ. ಯಾಕಂದ್ರೆ ಅಡಿಗೆ ಮಾಡೋತ್ನ ಕೈ ಪೈ ಒರೆಸ್ಕೊಂತಿರ್ತೀವಿ, ತಡಾಕಿಲ್ದ ಕಲಿ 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 ಆದಂಗ ರಟ್ಟ ಬಡ್ದಂಗ ಆಗ್ಬಿಡ್ತಾವು ಕೈ ಒರೆಸಿ ಒರೆಸಿ ಒರೆಸಿ. ಈಗ ಹಂಗೇನಿಲ್ ಬಿಡ್ರಿ. ಹೌದಾ ಯವ್ವ? ಲಕ್ಷಣವಾಗಿ ಸೀರೆ ಉಟ್ರೆ ಸೀರೆ ಎಂತ ಚಂದ ಕಾಣ್ತತಿ. ನೀವು ಅದನ್ನ ಬಿಡ್ತೀರಿ, ಇವನ್ ಹಾಕಾಕೊಂಡು ನಿಂದಿರ್ತೀರವ. ಹಾಂ, ಎದಕ್ ಬೇಕವ ಇವು ಈ ನಮ್ನಿ ನೇತಾಕೊಂಡು ನಿಂದ್ರದು? ಗಿರ್ಜಿ ಅಲ್ಲಿ ಬಿಡ್ಲೆ, ನಿನ್ ವಯಸ್ಸಿಗೆ ಇದನ್ನ ಹಾಕೊಳ್ಳೋದು ನೀನು. ಯಾಕ shantakka ಏನಾತು? ಏ ಸುಮ್ಕಿದ್ರ shantakka, ನೀನು ಹಾಕೋರ shantakka. ಈ ಸೀರೆ ಉಟ್ಕೊಂಡು ಯಾಕೆ ತ್ರಾಸ್ ತಗೊಂತಿ? ಈ ವಯಸ್ಸಿಗೆ ಆ ವಯಸ್ಸಿಗೆ ನಮಗೆ ಬೇಕಾದ ದರ್ಬಿ ಹಾಕೊಳಕ ಯಾವ ವಯಸ್ಸಾದ್ರೆ ಏನು ಹಾಕೋ ನೀ, ನಾ ಹೇಳ್ತೇನೆ ಕೇಳು, ಚಲೋ ಇರ್ತೈತಿ. ಯವ್ವ ಮಂಗ್ಯ ತಾಕೆಡದಲ್ಲ ಒಣನೆಲ್ಲ ಕಡ್ಸಿತ್ತ ನಂಗೆ ಒಲೆ ಯವ್ವ ತಾಯಿ, ನೀ ಹಾಕೋ. ಏನು ಇವ್ ನೈಟಿ ಕೂಟಿ ಎಲ್ಲ ನಮ್ಗೆ ಹೊಂದದಲ್ಲ, ನಾವೆಂದೂ ಹಾಕೊಂಡಿಲ್ಲ, ನೀ ಹಾಕೋ, ನಮಗೆ ಬೇಡವ. ಅಲ್ಲ ಹಾಕೋ ಅಂದ್ರೆ ಒಲ್ಲೆ ಅಂತೀವ ಆತಾಗ. ನೋಡು, ನಾನು ನಮ್ಮ ಸೊಸಿ ಮನೆಗೆ ಹೋದ್ಮೇಲೆ ಇವ್ನ ಹಾಕೊಂಡು ಹಾಕೊಂಡು ಈಗ ನನಗೆ ಆರಾಮ ಅನಿಸುತ್ತೆ shantakka. ಸೀರೆ ಆದ್ರ ಸೊಂಟಕ ಅಂತೂ ಸೆರಗೆ ಹಾಕೋ, ನೆರಿಗೆ ಮಾಡ್ಕೋ, ಅಲ್ಲಿ ಸಿಗಿಸ್ಕೋ ಇಲ್ಲಿ ಸಿಗಿಸ್ಕೋ, ತೆಲಿಬ್ಯಾನಿ. ಈಗ ಹಂಗೇನು ಇಲ್ಲ shantakka, ಗೊತ್ತನ? ಸೀದಾ ತಗೊಂಡು ಹಿಂಗೆ ಸಿಗಿಸ್ಕೊಳ್ಳೋದೈತಿ, ರೈಟ್ ಹೇಳೋದೈತಿ, ಗೊತ್ತನ?
ಹಾ, ಎಷ್ಟು ಆರಾಮ ಅನಿಸ್ತವ shantakka ಇವು. ಅದಕ್ಕೆ ನಾ ಹೇಳ್ತೇನಲ್ಲ, ನೀ ಹಾಕೋ ನೀನ ನೋಡ್ ನೀನು ಯಾವಾಗ shantakka ಏನ ಇದು ಅಂತಿ, ಎಷ್ಟು ಚಂದ ಕಾಂತಿ ಗೊತ್ತನ. ಯವ್ವಾ ದೇವ್ರೆ, ಅಲ್ಲ ನಿನ್ನ ಗಂಡ ಸುಮ್ಮನದನಲ್ಲ, ಅದಕ್ಕೆ ಕೊಡ್ಬೇಕು ಬಿಡು ಅವಂಗ. ನನ್ನ ಗಂಡ ಸುಮ್ಮನೆ ಇರಂಗಿಲ್ಲ ಯವ್ವ ತಾಯಿ, ಹುಯ್ ಅಂತ ಹಚ್ಚಲೆ ಅಂತಾನ. ಇವನ್ನೆಲ್ಲ ಹಾಕೊಂಡ್ರೆ ಎದಕ್ ಬೇಕು ನಮ್ಗೆ ಈ ವಯಸ್ಸಕ್ಕ? ಇಷ್ಟು ದಿನ ಮಾಡ್ಲಾರ್ದ ಈಗ ಮಾಡಿ ಏನಾಗಬೇಕಾಗೈತೆ ಗಿರ್ಜಿ ನನ್ಗ? ನಾವಲ್ಲವ, ನೀನು ಇನ್ನೂ ಸಣ್ಣ ಕೆದ್ದಿ ಹಾಕು, ನಾವಲ್ಲೇ. ವಲ್ಲಂದ್ರೆ ಏನ್ ಮಾಡೋದು ಬಿಡು ಹೋಲಿ. ಈಗ ಹೆಂಗೈತಿ ನಿನ್ ಸಸಿ ನೈಟಿ ತಂದೆನಲ್ಲ? ಏ ನಂಗಂತೂ ಭಾರಿ ಹಿಡಿಸ್ತ್ರಿ, ಮಸ್ತ್ ಐತ್ರಿ ಗಿರ್ಜಕರ, ಭಾರಿ ಚಂದಾಗೈತಿ ನೋಡ್ರಿಪ್ಪ. ನನ್ನ ಮೈಗಂತೂ ಅತ್ತಾಗ ನಂಗಂತೂ ಈ ಕಲರ್ ಗಿಲರ್ ಎಲ್ಲ ಬಣ್ಣ ಭಾರಿ ಸೇರ್ತ್ರಿ. ಈ ಜೋಬ್ ಇರೋದಂತ್ರು ಏನಾರು ತಿನ್ಬೇಕು ಅನಿಸ್ತೆ ಪಟಕ್ನ ಕಿಶೆದಾಗ ಇಟ್ಕೊಳಕ್ ಭಾರಿ ಚಲೋ ಅನಿಸ್ತ.
ಹಾ, ಕಿಶೆದಾಗ ಏನಾರ ಮತ್ತೆ ತಿನ್ನು ಇಟ್ಕೊಂಡು, ಹಾ ಮತ್ತೆ ಹಂಗ ಮಾಡ್ಬೇಡ. ಯಾಕೆ ಹೇಳ, ಅದನ್ನ ತಿನ್ನೋದು ಇಟ್ಕೊಂಡು ಆಮೇಲೆ ಅಲ್ಲೇ ಬಚ್ಚಲ್ ಕಡೆ ಅದು ಎಲ್ಲಿ ಒಗ್ಯಾಕ ಇಟ್ಟೆ ಅಂದ್ರೆ ಇಲಿ ಕಡ್ದು ಹೋದಿತ್ತು, ಹುಷಾರ್ ನೋಡು.
ಇಲ್ಲ ಇಲ್ಲಪ್ಪ ಇಲ್ಲ, ಏ ಹಂಗ ಮಾಡಂಗಿಲ್ಲ ತಗೋರಿ ಅತ್ತಿಯಾರ.
ಬರ್ಲಾ shantakka ಹಂಗಾರ? shantakka, ಓ ನಮ್ಮ ಪರಕ್ ಬಂದ್ಲ. ಅಲ್ಲ ಪರಕ, ಎಲ್ಲಿ ಹೋಗಿದ್ದಿ? ಮನಿ ಚಾವಿ ಹಾಕಿತ್ತಲ್ಲ ನಿಮ್ಮ ಮನಿ, ಅಷ್ಟ್ರು ಯಾರು ಇದ್ದಿದ್ದಿಲ್ಲಪ್ಪ. ಯಾರಿಲ್ಲ ಅಂದ್ರೆ ತೀರಾ ಮುದುಕೆರೆ ಇರ್ತಿತ್ತು. ಅಯ್ಯೋ ಅದೊಂದು ದೊಡ್ಡ ಕತಿ. ಈ ಕಿತಿ ನಮ್ಮ ನಾದ್ನಿ ಗಂಡ ತೀರ್ಕೊಂಡ ಇವ. ಅಯ್ಯೋ ದೇವ್ರಿ ಪಾಪ, ತೀರ್ಕೊಂಡ. ಚಲೋ ಮನುಷ್ಯ ಇದ್ನಲ್ಲೇವ, ಏನಾಗಿತ್ತು ಇದಕ್ಕಿದ್ದಂಗ? ಅಲ್ಲ ಅಂತ ಏನು ಸಾಯಿ ವಯಸ್ಸು ಅಲ್ಲ ಬಿಡು, ಇನ್ನು ಏನಂತ ಏನು ವಯಸ್ಸು ಆಗಿದ್ದಿಲ್ಲ. ಏನಾಗಿತ್ತ ಪರಕ? ಹೌದು, ನಾ ಎಲ್ಲ ನಿಮ್ಮ ಅತ್ತಿನ ಹೊಕ್ಕಳಂತ ಮಾಡಿದ್ದೆ, ನೋಡಿದ್ರ ಹಳೆಯನ್ ಬಾಯಾಗ ನೀರು ಬಿಟ್ಟ ಬಿಟ್ಲ ನಿಮ್ಮ ಅತ್ತಿ ಕಡೆಗೆ. ಅಯ್ಯೋ ಅದ್ನೇನು ಕೇಳ್ತೀಯವ, ಏನ ಹಾಸ್ಟಾತಂತ ಇದಕ್ಕಿದ್ದಂಗೆ ಆರಾಮಿಲ್ದಂಗ ಆಗಿ ಒಂಚೂರು ಕುಂತಂಗೆ ಮಾಡಿ ನಿಂತಂಗೆ ಮಾಡಿ ಕುಂತ್ ಕುಂತಲ್ಲೇ ಹೋಗ್ಯಾನಂತ ಮನುಷ್ಯ ಪಾಪ. ಒಟ್ಟು ಏನೋ ಹೇಳಿದ್ರು ಒಟ್ಟು ನಾ ಭಾಳ ಬೇಜಾರಾತ ಮನುಷ್ಯ ತೀರ್ಕೊಂಡಿದ್ದು. ಒಳ್ಳೆ ಮನುಷ್ಯ ಇದ್ದ, ಪಾಪ ತೀರ್ಕೊಂಡಿದ್ದು ಭಾಳ ಬೇಜಾರಾತ. ಹೋಗಿದ್ವಿ ಎಲ್ಲಾರು ಕೂಡ, ನಮ್ಮ ಅತ್ತಿನೂ ಬಂದ್ಲು. ಮತ್ತು ಹಳೆಯಾಗ ಹಿಂಗಾಗೈತಿ, ಒಂದಿಡಿ ಮಣ್ಣು ಹಾಕ್ಲಿಲ್ಲ ಅಂದ್ರೆ ಹಂಗಂತೇಳಿ ಅಂದ್ಲ. ಮತ್ತು ಅಂದ್ ನಾನು ಬರ್ತೇನೆ ನಾನು ಬರ್ತೇನೆ ಅಂತೇಳಿ ಬೆನ್ನ ಹತ್ಕೊಂಬಂದ್ಲು. ಕರ್ಕೊಂಡು ಹೋಗಿದ್ವಿ ಆಕಿನ, ಹಂಗಾಗಿ ಮನೆ ಚಾವಿ ಹಾಕಿತ್ತು. ಓ ಹೌದನಾ? ಪಾಪ, ನಾನು ಕೊಟ್ಟು ಹೇಳಿದ್ದೆ ಅಂದ್ರೆ ನಾನು ಬರ್ತಿದ್ದೆ ಗಿರ್ಜಿ. ನೀವು ಯಾರಿಗೆ ಸುದ್ದಿನ ಮುಟ್ಟಿಸ್ಲಂಗೆ ಹೋಗ್ಬಿಟ್ಟಿರೋ ಆತಾಗ. ಛೇ, ಕಡ್ಗಾಲಕ್ಕೊಂದು ಮಕ ನೋಡ್ತಿದ್ದೆ ಒಂದು ಎರಡು ಸಲ ನಿಮ್ಮ ಮನೆಗೆ ಬಂದಾಗ ಭೇಟಿಯಾಗಿದ್ನಲ್ಲ, ಅವಾಗೆಲ್ಲ ಚಂದಾಗಿ ಮಾತಾಡ್ಸಿತ್ತ ಪಾಪ ಅಣ್ಣ. ಅಯ್ಯೋ ನೀನಂತೀಯ shantakka, ಬಂದಿತ್ತು ಭೇಟಿಯಾಗಿತ್ತು ಮಾತಾಡ್ಸಿತ್ತು ಅಂತೇಳಿ, ಆದ್ರೆ ಏನು ಮಾಡ್ತಿ ಹೇಳು, ಹಣೆ ಬಾರ. ಆ ನಿನ್ನ ಆದ್ನಿ ಬಂದ್ಲನ? ಬರೋದಿರ್ಲಿ, ಕರೆದಿವ ಸೀರೆ ಉಡ್ಸ್ ಕಳ್ಸ್ಬೇಕಲ್ಲ ಮತ್ತೆ ಅವ್ರ ಮನೆಯಿಂದ ಅಂತೇಳಿ ಕರೆದ್ವಿ. ಅಯ್ಯೋ ನಾ ಬರೋದು ನಿಮಗೆ ಸೇರ್ಕಿಲ್ಲ, ನಾನು ಇಲ್ಲಿರೋದು ಇಷ್ಟ ಇರಕ್ಕಿಲ್ಲ, ಗಂಡ ಇದಾಗಿದ್ದು ಹಾಲು ಕುಡ್ದಂಗೆ ಆಗಿರ್ಬೇಕು. ಏನು ಮಾಡ್ತ ಅಲ್ಲ, ಹಾಲು ಕುಡ್ದಂಗೆ ಯಾಕಾಕತ್ತೆ shantakka? ಏನು ಹೊತ್ತೊಂಟ್ರೆ ಬೇಸಾಗ್ತಿದ್ವಿ ಅವಂಗ. ಅಲ್ಲ ಬೇಸಾಕರು ಸಾಯಿಲ್ಲ ಅಂತ ಯಾರು ಬಗ್ಸಲ್ ಬಿಡು, ಆಕಿ ಮಾತು ಹಂಗೆ. ಅದು ನಾ ಹಿಂಗಾಗಿದ್ದು ಭಾರಿ ಖುಷಿಯಾಗಿರ್ಬೇಕು. ನಮ್ಮ ಅತ್ತಿ ಇದ ಚಾನ್ಸ್ ಅಂತೇಳಿ ನೀವು ಒಬ್ಬಾಕಿ ಇದ್ದೇ ಮಾಡ್ತಿ ಬಂದ್ಬಿಡು ನಮ್ಮ ಮನೆಗ ಇರವಂತಿ, ನಾ ಸಾಯತನ ನೀ ನಮ್ಮ ಮನೆಗ ಇರು ಅಂತ. ಹಂಗಾರ ನಿಮ್ಮ ಅತ್ತೇನು ಈಗ ಸಾಯದಲ್ ಬಿಡು. ಈಗೇನು ಬಂದ್ಲ? ಅಯ್ಯೋ ಬರಕ್ ತಯಾರಾಗ್ಯಾಳ ಯವ್ವ. ನಾ ಏನಂದೆ, ಇದು ನಮ್ಮ ಮನೆಗೆ ಇರಂತ ಮತ್ತೆ ಅಂದ್ಲ. ನಾ ಮತ್ತೆ ಸೂಕ್ಷ್ಮ ಅಂದೆ, ಬರ್ರಲ್ಲ ಅದಕ್ಕೇನಂತ ಮತ್ತೆ ಕರ್ಲಿಲ್ಲ ಅನ್ಬಾರ್ದಲ್ಲ, ಅದಕ್ಕೆ ಬರ್ರಿ, ನಮ್ಮ ಮನ್ಯಾಗೂ ಇರ್ಬೋದು, ಬೇಡ ಅಂದ್ರೆ ಒಂಚೂರು ಮಗಳ ಮನೆಗೆ ಹೋಗಿ ಬರ್ಬೋದು, ಬರ್ರಲ್ಲ ಅಂತಂದೆ. ಹಾ ಹೌದಲ್ಲ, ಮಗಳ ಮನೆಗೆ ಏನು ಅತ್ತೆ ಮಾವ ಯಾರದಾರ ಹೇಳು, ಗಂಡ ಈಕಿಬ್ರಲ್ಲ, ಇನ್ನೇನು ಅಲ್ಲಿ ಹೋಗ್ಬೋದು ಬಿಡು.
ಅಲ್ಲಿ ಹೆಂಗೆ ಹೋಗ್ಕಳ ಇವ ಈಕಿ ಪುಣ್ಯ ಹತ್ಗೀತಿ ನಮ್ಮ ಜನ್ಮ ತಿನ್ಬೇಕಲ್ಲ, ಅಲ್ಲೇನು ಹೋಗೋದಿಲ್ಲ, ಬಟ್ ಇಲ್ಲೇ ಇರ್ತಾಳೆ ಈಗ. ಇರ್ಲಿ, ನಮ್ಗೆ ಅದಕ್ಕೇನು ಬೇಜಾರಿಲ್ಲ. ಆದ್ರೆ ಈಕಿ ಸಾನ್ ಸುಮ್ಮನಿರಕ್ಕೆ ಈಕಿದ ಹಗಣನ ಬಾಳಕವ. ಅದು ಅಲ್ಲದೆ ಈಗ ನಮ್ಮ ಮನೆ ಒಳಗೆ ಹೆಂಗೆ ಇಟ್ಕೊಳಕತ್ತಿ ಈಕಿನ್ನ? ಮೊದ್ಲ ಮದುವೆಗಿಂತ ಮುಂಚೆ ಇದ್ದೋಗಿದ್ ಬೇಡ, ಮದುವೆಗಿಂದ ಈಗ ಒಂಥರ ನಮ್ಮದು ನಮ್ಮ ಮನೆ, ನನ್ನ ಹಳೆ ಅದು ನನ್ನ ಮಗ ಸೊಸಿ ನನ್ನ ಮಗ ಅಂತ ಒಂದು ಬಾಳೆ ಆಗಿರ್ತೈತಿ. ನನ್ನ ಮಗಳು ಆಗಾಗ ಬರಕಿ ಹೋಗಕ್ಕೆ, ಇದ್ರ ನಡಿಕ್ ಈಕಿನ ತೊಗೊಂಡು ಬಂದು ಎಲ್ಲಿ ಇಡೋದು ಹೇಳಂಗಾರ ನೀನು? ಹೌದೌದು, ನೀ ಹೇಳಿ ನಿಮ್ಮ ಅತ್ತಿಗೆ ಭಾಳ ಹಾರಾಡಿದ್ರೆ ಏತ್ ಕುಕ್ಕರ್ಸತ್ತಾಗ. ಮತ್ತೆ ಏನು ಸಮಾಚಾರ? ಈ ಒಟ್ಟೆಲ್ಲ ಮುಗೀತನ್ನ ದಿನ ಎಂದಂತೆ? ಹ್ಞೂ shantakka, ದಿನಕ್ಕೊಂದು ಹೋಗ್ಬೇಕು, ಹ್ಞೂ ಬರ್ಬೇಕು ದಿನಕ್ಕೊಂದು. ನಾನೇನು ಹೋಗಲ್ಲ ದಿನಕ್ಕೆ, ಇವ್ರನ್ನೇ ಕಳಿಸ್ತೀನಿ. ಮತ್ತೇನು ಹೊತ್ತೊಂಡ್ರೆ ಅಷ್ಟ್ರು ಹೋಗೋದು ಹೌದಿಲ್ಲ, ನಾನು ಪೈತ್ರ ಹೋಗಲ್ಲ, ಇವರು ನನ್ನ ಮಗ ಹೋಗಿ ಬರಲಿ ಅಷ್ಟೇ. ಏ ಅದು ಹೆಂಗೆ ಆಕತಿ ನಿನ್ನ ಮಗನ ನಿನ್ನ ಗಂಡನಷ್ಟ ಕಳ್ಸಿದ್ರೆ? ನೋಡಿ ಮಂದ್ಯಾರ ಏನಂದಾರ, ನೀನು ಹೋಗಿ ಬರ್ಬೇಕು ಪರಕ, ಅಲ್ಲೇನಕ್ಕೆ ಹೋಗ್ಬೇಡ, ನೀನು ಹೋಗೇ ಬಾ. ಇನ್ನೂ ನಿನ್ನ ಸೊಸಿ ಬೇಕಾದ್ರೆ ಮನ್ಯಾಗಿರ್ಲಿ, ಆ ಮುದುಕಿ ನಿನ್ನ ಸೊಸಿ ಇಬ್ರು ಇರ್ಲಿ, ನೀನು ನಿನ್ನ ಗಂಡ ನಿನ್ನ ಮಗ ಹೋಗಿ ಬಾ ಬರ್ರಿ. ಅಯ್ಯೋ shantakka, ನನಗೇನು ಹೋಗ್ಬೇಕಂತ ಐತೆ, ಆದ್ರ ಕೊಡ್ಡಿ ಕುಂಟಿ ತೆಗೆದು ಮಾತಾಡ್ತಾಳಲ್ಲ ಒಂಥರ ಆಕಿಗೆ ಗಂಡ ಸತ್ತಿದ್ದಕ್ಕಿಂತ ಅಯ್ಯೋ ಅದೇನೋ ನಗರ ಮುಂದೆ ಜಾರ್ ಬಿದ್ದಂಗಾತು, ಅವರೆಲ್ಲ ಆರಾಮೇ ಅದಾರೆ, ನಮ್ಗೆ ಯಾಕೆ ಹಿಂಗಾತು ಅನ್ನೋ ಬೇಜಾರೇ ಆಕಿಗೆ ಜಾಸ್ತಿ ಐತೆ shantakka. ಕಣ್ಣು ಮಣ್ಣಲ್ಲಿ ಎಲ್ಲ ನನ್ನ ಸಂಸಾರ ಕಣ್ಣು ಬಿಡ್ತಾ ಇದ್ದಾಳನ ಅಂತೇಳಿ ನನಗೆ ಸಮಾಧಾನನ ಆಗೋಲ್ದ shantakka. ಅದಕ್ಕೆ ಆಕಿ ಮುಂದೆ ಕಾಣಿಸ್ಕೊಳ್ಳೋದ ಬೇಡ ಅನ್ಸ್ಬಿಟ್ಟತ್ ನನಗೆ. ಹೌದಾ? ಹೋಲ್ಬಿಡೆ, ಇದನ್ನು ಹೋಗಿ ಬಾ ಹೋಗ್ಲತ್ತಾಗ, ಮತ್ತೆ ಏನು ಮಾಡಕ್ಕಾಕತಿ? ಈಗ ಹೋಲಿಲ್ಲ ಊರನ್ ಮಂದಿ ಏನು ಸುಮ್ಮನೆ ಇರ್ತಾರನ, ಸುಮ್ಮನೆ ತಾಲಾಗ ಒಂದೊಂದು ಮಾತಾಡ್ತಾರ, ಅಯ್ಯ ಬರ್ಲಿಲ್ಲ ನೋಡ ಅಂತೇಳಿ ಒಂಥರ ಅಂದಿಗಿಂದಾರ. ಹೋಗಿ ಬರೋವಾಗ ಏನಾಗಲ್ಲ ಅಷ್ಟೇ ಈಗ, ಮತ್ತೇನು ಮಾಡೋದು?